ನಾಳೆ ಸುಮಾರವಿ ಸಮುದಾಯ ಭವನದಲ್ಲಿ ಕೃಷ್ಣ ಬೈರೇಗೌಡರು, ನಾನು, ದರ್ಶನ್ನು, ಇತರೆ ಶಾಸಕರು ಕೆಲವರು ಇರ್ಬೋದು, ರೈತ ಮುಖಂಡರುಗಳು, ರೈತ ಪ್ರತಿನಿಧಿಗಳು, ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ. ಇವತ್ತಿನ ಸ್ಕೇರ್ಸಿಟಿ, ಅತಿವೃಷ್ಟಿ, ಅನಾವೃಷ್ಟಿಯ ಸಮಸ್ಯೆ, ಕೇಂದ್ರದಿಂದ ಬರಬೇಕಾದಂಥ ಅನುದಾನದ ನ್ಯೂನತೆಗಳ ಬಗ್ಗೆ, ತಾರತಮ್ಯದ ಬಗ್ಗೆ ಮತ್ತು ರಾಜ್ಯ ಎದುರಿಸ್ತಾ ಇರ್ತಕ್ಕಂಥ ಕೇಂದ್ರದ ಬಲತಾಯಿ ಧೋರಣೆಯಲ್ಲಿ ಏನು ಸಮಸ್ಯೆ ಅನ್ನೋದ್ರ ಬಗ್ಗೆ ಒಂದು ರೀತಿ ರೈತರ ಹತ್ರನೂ ನಾಲ್ಕು ಜನದ ಹತ್ರ ಮಾತಾಡಿಸಿ, ಅದರಿಂದ ನಾವೆಲ್ಲ ಏನು ಪ್ರಯತ್ನ ಮಾಡಿದ್ದು, ನಾವು ಎಷ್ಟರ ಮಟ್ಟಿಗೆ ರಾಜ್ಯದ ಈ ಎಲ್ಲ ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ಲಿಕ್ಕೆ ಕೇಂದ್ರದಿಂದ ಕೊಡಬೇಕಾದಂಥ ಕಾನೂನುಬದ್ಧವಾದಂಥದ್ದು ಏನು ಅವಕಾಶಗಳಿತ್ತು, ಅದನ್ನು ಯಾವ ರೀತಿ ನಮ್ಮ ಪ್ರೆಸೆಂಟೇಷನ್ನ ನಾವು ಮಾಡಿದ್ದು ಅನ್ನೋದ್ರ ಬಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೂ ಸುಮಾ ರವಿ ಕ್ರೀಡಾಂಗಣದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಯಾರು ಇದಕ್ಕೆ ಆಸಕ್ತರಿರ್ತಾರೋ, ಸೊ ಆರ್ಥಿಕ ಮತ್ತು ರೈತ ಹಿನ್ನೆಲೆಯಲ್ಲಿ ಬಂದಂಥ ಸಾರ್ವಜನಿಕರು ಅದರಲ್ಲಿ ಭಾಗವಹಿಸ್ಬೋದು ಅಂತ ವಿನಂತಿ ಮಾಡ್ತೀನಿ ತಮ್ಮ ಮೂಲಕ.